ನಮಸ್ಕಾರ. ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಹಿಂದಿನಿಂದಲೂ ಒಂದು ಅದ್ಧೂರಿ ವೈಭವ ಶ್ರೀ ಮಾರಮ್ಮ ತಾಯಿ ಜಾತ್ರೆ ಬಹಳ ವರ್ಷಗಳಿಂದಲೂ ತಲತಲಾಂತರಗಳಿಂದಲೂ ಅದು ನಡ್ಕೊಳ್ತಾ ಬಂದಿದೆ. ಬಾಗಲಗುಂಟೆ ಜಾತ್ರೆ ಮಾರಮ್ಮ ತಾಯಿ ಆಶೀರ್ವಾದ ಇಡೀ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಪೂ- ಎಲ್ಲ ಜನ ಜನಗಳ ಮೇಲೂ ಸದಾ ಇರಲಿ ಅನ್ನೋ ಆ- ಅನ್ನೋ ಮಾತನ್ನು ಆಶಿಸ್ತೇನೆ. ಅದರಲ್ಲೂ ವಿಶೇಷವಾಗಿ ಚಿಕ್ಕಸಂದ್ರ ಜನತೆ, ಆ, ಸುತ್ತಮುತ್ತಲಿನ ಒಂದು ಊರುಗಳಲ್ಲಿ ಏನಿದ್ದಾರೆ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ಎಲ್ಲರಿಗೂ ಈ ಜಾತ್ರೆಗೆ ಸ್ವಾಗತವನ್ನು ಕೋರ್ತೇನೆ. ಎಲ್ಲರೂ ಭಾಗವಹಿಸಿ ಅನ್ನತಕ್ಕಂಥ ಒಂದು ಮಾತನ್ನ ಈ ಮುಖಾಂತರವಾಗಿ ಕರೆಯನ್ನ ಕೊಡ್ತೇನೆ. ಹಾಗೂ ಎಲ್ಲರೂ ಇದರಲ್ಲಿ ಭಾಗಿಯಾಗಿ, ಇದರಲ್ಲಿ ಸೋಮವಾರ ಮತ್ತು ಮಂಗಳವಾರ ಜಾತ್ರಾ ಮಹೋತ್ಸವ ವೈಭವೀಕರಣದಿಂದ ನಡೆಯುತ್ತೆ. ಸೋಮವಾರ ಹೊಂಡ ಮತ್ತು ಆ, ಇದು, ಆ, ಆರತಿ ಎಲ್ಲ ಇರುತ್ತೆ.
ಆರತಿ.
ಸೊ ಹಾಗಾಗಿ ಎಲ್ಲರೂ ಬನ್ನಿ, ಅವತ್ತು ಭಾಗಿಯಾಗಿ. ಮಾರನೇ ದಿವಸ ಹೊಸ್ತಡಕ್ಕಿರುತ್ತೆ. ಸೊ ಅದು ಅದು ಒಂದು ಸ್ವೀಟ್ ಸಿಹಿ ನಂತರ ಖಾರ ಮಾಡುವ ಒಂದು ಒಂದು ಪದ್ಧತಿ ಆ ದೂರ ತಲಾಂತರದಿಂದ ನಡ್ಕೊಂಡು ಬಂದಿದೆ. ಎಲ್ಲರೂ ಬನ್ನಿ, ಆ ಒಂದು ದಾಸರಳ್ಳಿ ವ- ದ- ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುವಂಥ ಬಾಗಲಗುಂಟೆ ಜಾತ್ರಾ ಮಹೋತ್ಸವದಲ್ಲಿ ಪೂರ್ಣ ಭಾಗಿಯಾಗಿ, ಎಲ್ಲದರಲ್ಲೂ ಜನಸಮೂಹ, ಆ, ದಟ್ ಜನದಟ್ಟಣೆ ಇರ್ತಕ್ಕಂಥ ಒಂದು ಜಾತ್ರಾ ಮಹೋತ್ಸವಕ್ಕೆ ಭಾಗಿಯಾಗಿ ಅಂತ ಕೇಳ್ತಾ, ಎಲ್ಲರಿಗೂ ಶುಭವನ್ನು ಹಾರೈಸ್ತಾ, ತಾಯಿ ಮಾರಮ್ಮ ಎಲ್ರಿಗೂ ಆ, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಸಕಲವನ್ನು ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಮಾತನ್ನ ತಿಳಿಸ್ತಾ ಅವರನ್ನ ಕೇಳ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.